ತುಂಬಾ ಜನ ಪ್ರಶ್ನೆ ಮಾಡೋದು, ಎರಡನೇ ಆನೆ ಯಾವಾಗ ಹಿಡೀತಾರೆ, ಕಾರ್ಯಾಚರಣೆ ಏನಾಯ್ತು Balehonnur ಭಾಗದಲ್ಲಿ ಅಂತ. ಬಟ್ ಎರಡನೇ ಆನೆ ಹಿಡಿಯಲು ಅನುಮತಿ ಇಲ್ಲ ಅಂತ ಈಗ ವಿಚಾರ ಗೊತ್ತಾಗ್ತಾ ಇದೆ. Balehonnur ಬನ್ನೂರು ಬಳಿ ಒಂದು ಅನಿತಾ ಮತ್ತೆ ಇನ್ನೊಂದು ಅಂಡವಾನಿಯ ಬಳಿ ಸುಬ್ಬ ಸುಬ್ಬಯ್ಯ ಗೌಡ ಅವರ ಮೇಲೆ ಒಂದು ಆನೆ ದಾಳಿ ಮಾಡುತ್ತೆ. ಆ ಒಂದು ಆನೆನ ಸರಿಯೂ ಕೂಡ ಹಿಡಿತಾರೆ. ಎರಡು ಮೂರು ಆನೆಗಳನ್ನ ಹಿಡೀರಿ ಅಂತ ಅಲ್ಲಿರುವಂತ ಗ್ರಾಮಸ್ಥರೆಲ್ಲರೂ ಕೂಡ ಒತ್ತಾಯವನ್ನ ಮಾಡಿದ್ರು. ಬಟ್ ಆನೆ ಹಿಡಿಯೋಕೆ ಪರ್ಮಿಷನ್ ಇದ್ದಿದೆ ಒಂದು ಆನೆ. ದುಬಾರೆಯಿಂದವೂ ಕೂಡ ಆನೆಗಳು ಬಂದಿತ್ತು, ನಾಲ್ಕು ಆನೆಗಳು, ಲಕ್ಷ್ಮಣ, ಅಜ್ಜಯ್ಯ, ಅಯ್ಯಪ್ಪ ಮತ್ತೆ ಹರ್ಷ. ಅಂದ್ರೆ ಈ ಆನೆ ಫಸ್ಟ್ ಆನೆ ಏನ್ ಕ್ಯಾಪ್ಚರ್ ಮಾಡ್ತಾರೆ, ಕ್ಯಾಪ್ಚರ್ ಮಾಡಿದ ದಿವಸ ನೈಟ್ ಕೂಡ ಆ ಒಂದು Dubare ಆನೆಗಳು ಬರುತ್ತೆ, ತಡವಾಗಿ ಬರುತ್ತೆ. ನೆಕ್ಸ್ಟ್ ಕ್ಯಾಪ್ಚರ್ ಅಲ್ಲಿ ಈ ಒಂದು ಆನೆನ ಬಳಸ್ಕೋತಾರೆ ಅಂತ ಎಲ್ರು ಕೂಡ ಅಂದ್ಕೊಂಡಿರ್ತಾರೆ. ಬಟ್ ಆನೆ ಅಂದ್ರೆ ಎರಡನೇ ಆನೆ ಹಿಡಿಯಲು ಪರ್ಮಿಷನ್ ಸಿಕ್ಕಿಲ್ಲ. ಸೊ ಹೀಗಾಗಿ ಒಂದೇ ಆನೆ ಮಾತ್ರ ಹಿಡಿದಿರೋದು. ಸುಮಾರು ಹನ್ನೆರಡರಿಂದ ಹದಿನಾಲ್ಕು ವರ್ಷದ ವಯಸ್ಸಿನ ಈ ಒಂದು ಮರಿ ಆನೆನ ಸಕ್ರೆಬೈಲ್ ಕ್ರಾಲ್ಗೆ ಶಿಫ್ಟ್ ಮಾಡಿದ್ದಾರೆ, ಪಳಗಿಸ್ತಾರೆ. ಇಬ್ಬರ ಮನೆಯ ಬಳಿ ಬಂದಿದ್ದ ಆನೆ ಇದೆ ಅಂತ ಕೂಡ ತಿಳಿಸಿದ್ದಾರೆ. ನಂತರದಲ್ಲಿ ಈಗ ಎಲ್ಲರೂ ಕೂಡ ಕೇಳ್ತಿರುವಂತದ್ದು ಕಾರ್ಯಾಚರಣೆ ಯಾಕೆ ಸ್ಟಾಪ್ ಆಯ್ತು ಅಂತ. ಸದ್ಯದ ಮಟ್ಟಿಗೆ ಪರ್ಮಿಷನ್ ಇಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಯಾವ್ಯಾವ ಆನೆ ಮಾನವರಿಗೆ ತೊಂದರೆ ಉಂಟು ಮಾಡ್ತಾ ಇದೆ ಅದನ್ನ ಪರಿಶೀಲನೆ ಮಾಡಿ ಸ್ಥಳಾಂತರ ಮಾಡಲು ಅನುಮತಿ ಕೋರಿದ್ದೇವೆ. ಅಧಿಕಾರಿಗಳು ಅನುಮತಿ ನೀಡಿದ ತಕ್ಷಣ ಕಾರ್ಯಾಚರಣೆ ಆರಂಭಿಸುತ್ತೇವೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಅಂಡವಾನಿಯಲ್ಲಿ ಕ್ಯಾಂಪ್ ಅನ್ನ ಮಾಡಿರ್ತಾರೆ. ಸಕ್ರೆಬೈಲ್ ಆನೆ ಮತ್ತೆ Dubare ಆನೆ ಎರಡು ಕೂಡ ವಾಪಸ್ ಹೋಗಿದಾವೆ. ಡಿಎಫ್ ಆದಂತ ಶಿವಶಂಕರ್ ಅವರು ಎಲ್ಲಾ ವಿಚಾರವನ್ನ ಕೂಡ ತಿಳಿಸಿದ್ದಾರೆ. ತುಂಬಾ ಚೆನ್ನಾಗಿ ಕೆಲಸವನ್ನ ಮಾಡ್ತಾರೆ ಆನೆ ಮಾವುತರು, ಟ್ರ್ಯಾಕರ್ಸ್ಗಳು, ಇ ಡಿ ಎಫ್ ಸಿಬ್ಬಂದಿ ವರ್ಗದವರು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನವರು ಎಲ್ಲರ ಒಂದು ಸಹಕಾರ ಮೇಲೆ ಒಂದು ಆನೆನ ಹಿಡಿದ್ರು.